Hi hello ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನರಕ ಚತುರ್ದಶಿ 2025ರ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಮತ್ತು ಮಂತ್ರಗಳ ಬಗ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದೀಪಾವಳಿ ಹಬ್ಬ ಆಚರಿಸುವುದಕ್ಕೂ ಒಂದು ದಿನ ಮೊದಲು ನರಕ ಚತುರ್ದಶಿ ಹಬ್ಬವನ್ನು ಆಚರಿಸಲಾಗುತ್ತದೆ. ನರಕ ಚತುರ್ದಶಿ ಹಬ್ಬವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ನರಕ ಚತುರ್ದಶಿ ಪೂಜೆಗೆ ಶುಭ ಮುಹೂರ್ತ, ಪೂಜೆ ಮಾಡುವ ವಿಧಾನ, ಮಹತ್ವ ಮತ್ತು ಮಂತ್ರಗಳನ್ನು ಹೇಳ್ತೀನಿ ನೋಡಿ. ದೀಪಾವಳಿ ನಮಗೆ ತುಂಬಾ ಸಂಭ್ರಮ ಹಾಗೂ ಸಡಗರದ ಹಬ್ಬವಾಗಿದೆ. ದೀಪಾವಳಿ ದಿನದಂದು ಮನೆಯನ್ನು ದೀಪಗಳಿಂದ, ರಂಗೋಲಿಯಿಂದ ಹಾಗೂ ಹೂಗಳಿಂದ ಅಲಂಕರಿಸಲಾಗುತ್ತದೆ. ದೀಪಾವಳಿ ಹಬ್ಬವು 5 ದಿನಗಳ ಕಾಲ ಆಚರಿಸಲಾಗುವ ಹಬ್ಬವಾಗಿದೆ. ಪ್ರತಿಯೊಂದು ದಿನವೂ ವಿಶಿಷ್ಟ ಆಚರಣೆಗಳನ್ನು ನಡೆಸಲಾಗುತ್ತದೆ. 5 ದಿನಗಳ ದೀಪಾವಳಿ ಹಬ್ಬದಲ್ಲಿ ನರಕ ಚತುರ್ದಶಿಯೂ ಒಂದಾಗಿದೆ. ನರಕ ಚತುರ್ದಶಿಯನ್ನು ದೀಪಾವಳಿಗಿಂತ ಒಂದು ದಿನ ಮೊದಲು ಆಚರಿಸಲಾಗುತ್ತದೆ. ಇದು ದುಷ್ಟಶಕ್ತಿಯ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುವ ರಾಕ್ಷಸ ನರಕಾಸುರನ ಮೇಲೆ ಶ್ರೀಕೃಷ್ಣನ ವಿಜಯವನ್ನು ಸ್ಮರಿಸುವ ದಿನವಾಗಿದೆ. ಈ ದಿನದಂದು ಮನೆಗಳನ್ನು ಬೆಳಗಿಸಲಾಗುತ್ತದೆ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣಕ್ಕಾಗಿ ಅಭ್ಯಂಗ ಸ್ನಾನವನ್ನು ಮಾಡಲಾಗುತ್ತದೆ. ನರಕ ಚತುರ್ದಶಿಯ ಶುಭ ಮುಹೂರ್ತವನ್ನು ನೋಡೋದಾದರೆ ಅಕ್ಟೋಬರ್ 20ರಂದು ಸೋಮವಾರ ನರಕ ಚತುರ್ದಶಿ ಆಚರಿಸಲಾಗುತ್ತದೆ. ಅಭ್ಯಂಗ ಸ್ನಾನ ಮಾಡುವ ಮುಹೂರ್ತವನ್ನು ನೋಡೋದಾದರೆ ಮುಂಜಾನೆ 5:19ರಿಂದ 7:12ರವರೆಗೆ ಇರುತ್ತದೆ. ಚತುರ್ದಶಿ ತಿಥಿ ಆರಂಭವಾಗುವುದು ಅಕ್ಟೋಬರ್ 19ರಂದು ಭಾನುವಾರ ಮುಂಜಾನೆ 4:21ಕ್ಕೆ. ತಿಥಿ ಮುಕ್ತಾಯ ಆಗುವುದು 2025ರ ಅಕ್ಟೋಬರ್ ಸೋಮವಾರ ಮುಂಜಾನೆ 6:14ಕ್ಕೆ. ನರಕ ಚತುರ್ದಶಿಯ ಧಾರ್ಮಿಕ ಮಹತ್ವವನ್ನು ನೋಡೋದಾದರೆ ನರಕ ಚತುರ್ದಶಿಯಂದು ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ತೊಳೆದು ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ ಎಂದು ಧಾರ್ಮಿಕ ನಂಬಿಕೆ ಹೇಳುತ್ತದೆ. ಈ ದಿನ ಯಮರಾಜನಿಗೆ ದೀಪ ಹಚ್ಚುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನ ಸಂಜೆ 5 ದೀಪಗಳನ್ನು ಬೆಳಗಿಸುವ ಸಂಪ್ರದಾಯವಿದೆ. ಇವುಗಳಲ್ಲಿ ಸಾಸಿವೆ ಎಣ್ಣೆಯಿಂದ ತುಂಬಿದ ಒಂದು ದೀಪವನ್ನು ಯಮರಾಜನ ಹೆಸರಿನಲ್ಲಿ ಬೆಳಗಿಸಲಾಗುತ್ತದೆ. ಉಳಿದ 13 ದೀಪಗಳನ್ನು ತುಪ್ಪದಿಂದ ಬೆಳಗಿಸಲಾಗುತ್ತದೆ. ಇದು ಅಕಾಲಿಕ ಮರಣದ ಭಯವನ್ನು ಹೋಗಲಾಡಿಸುತ್ತದೆ. ನರಕ ಚತುರ್ದಶಿಯಂದು ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ಜೀವನಕ್ಕೆ ಸಂತೋಷ, ಸಮೃದ್ಧಿ ಮತ್ತು ಮಾನಸಿಕ ಶಾಂತಿ ಸಿಗುತ್ತದೆ. ಈ ದಿನವು ದೈಹಿಕ ಶುದ್ಧೀಕರಣದ ಸಂಕೇತ ಮಾತ್ರವಲ್ಲದೆ ಆಧ್ಯಾತ್ಮಿಕ ಜಾಗೃತಿಗೂ ಅವಕಾಶವನ್ನು ನೀಡುತ್ತದೆ. ನರಕ ಚತುರ್ದಶಿಯ ಸಾಂಪ್ರದಾಯಿಕ ಆಚರಣೆಗಳು ಯಾವುವು ಅಂತ ನೋಡೋದಾದರೆ ಅಭ್ಯಂಗ ಸ್ನಾನ ಮಾಡುವುದು ಮೊದಲನೇದು. ನರಕ ಚತುರ್ದಶಿ ದಿನದಂದು ಸೂರ್ಯೋದಯಕ್ಕೆ ಮೊದಲು ದೇಹಕ್ಕೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡುವುದು ವಾಡಿಕೆಯಾಗಿದೆ. ಎರಡನೇದ್ದು ದೀಪದಾನ ಮಾಡುವುದು. ಮನೆಯ ಮುಖ್ಯ ದ್ವಾರ, ದೇವರ ಕೋಣೆ, ಅಡುಗೆ ಮನೆ ಮತ್ತು ತುಳಸಿ ಗಿಡದ ಕೆಳಗೆ ದೀಪವನ್ನು ಹಚ್ಚಿಡಬೇಕು. ರಂಗೋಲಿ.
ಮನೆಗಳನ್ನು ಸ್ವಚ್ಛಗೊಳಿಸಿ ಮನೆಯ ಪ್ರವೇಶ ದ್ವಾರದಲ್ಲಿ ರಂಗೋಲಿ ಮತ್ತು ತಾಜಾ ಪರಿಮಳಯುಕ್ತ ಹೂಗಳಿಂದ ಅಲಂಕರಿಸಿ ನೈವೇದ್ಯ ಮತ್ತು ಪ್ರಸಾದ ಮಾಡೋದು. ಈ ದಿನ ಸಿಹಿಯಾದ ಖಾದ್ಯಗಳನ್ನು ತಯಾರಿಸಿ ದೇವರಿಗೆ ಅರ್ಪಿಸಿ ನಂತರ ಅದನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಆರತಿ ಮತ್ತು ಪೂಜೆ ಮಾಡೋದು, ಭಕ್ತಿಯಿಂದ ದೇವತೆಗಳನ್ನು ಸ್ಮರಿಸುವುದು, ಮಂತ್ರಗಳನ್ನು ಪಠಿಸುವುದು ಮತ್ತು ಆರತಿ ಮಾಡೋದು, ಇದು ಪೂಜೆಯ ಸಾಂಪ್ರದಾಯಿಕ ಆಚರಣೆಗಳಾಗಿವೆ. ಇನ್ನು ಪೂಜಾ ವಿಧಾನವನ್ನು ನೋಡೋದಾದರೆ, ನರಕ ಚತುರ್ದಶಿ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು. ದೇಹಕ್ಕೆ ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನು ಹಚ್ಚಿಕೊಳ್ಳಬೇಕು. ನಂತರ ಸ್ನಾನ ಮಾಡುವ ನೀರಿಗೆ ಗಂಗಾಜಲ ಅಥವಾ ಇನ್ನಿತರ ಪವಿತ್ರ ನೀರನ್ನು ಬೆರೆಸಿ ಸ್ನಾನ ಮಾಡಬೇಕು. ಸ್ನಾನದ ನಂತರ ಸೂರ್ಯ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಇಡೀ ದಿನ ಶಕ್ತಿ ಮತ್ತು ಶಾಂತಿಗಾಗಿ ಅವನನ್ನು ಪೂಜಿಸಬೇಕು. ಸ್ನಾನದ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ದೀಪಾವಳಿ ಅಲಂಕಾರಗಳನ್ನು ಮಾಡಬೇಕು. ಈ ದಿನ ಅಭ್ಯಂಗ ಸ್ನಾನ ಮಾಡುವುದರಿಂದ ವ್ಯಕ್ತಿಯು ಮರಣಾನಂತರ ನರಕವನ್ನು ಸೇರುವುದಿಲ್ಲ, ಆತನ ಎಲ್ಲ ಪಾಪಗಳು ನಾಶವಾಗುತ್ತವೆ ಅಂತ ಹೇಳಲಾಗುತ್ತದೆ. ಸೂರ್ಯಾಸ್ತದ ನಂತರ ನರಕ ಚತುರ್ದಶಿ ಪೂಜೆ ವಿಧಾನವನ್ನು ನೋಡೋದಾದರೆ, ಸೂರ್ಯಾಸ್ತದ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯ ಪವಿತ್ರ ಸ್ಥಳದಲ್ಲಿ ದೀಪವನ್ನು ಬೆಳಗಿಸಬೇಕು. ಮನೆಯ ಮುಖ್ಯ ದ್ವಾರದ ಹೊರಗೆ ಧಾನ್ಯದ ಸಣ್ಣ ರಾಶಿಯನ್ನು ಮಾಡಿ ಗೋಧಿ ಹಿಟ್ಟಿನಿಂದ 4 ಮುಖಗಳ ದೀಪವನ್ನು ಮಾಡಬೇಕು. ಅದರಲ್ಲಿ 4 ಬತ್ತಿಗಳನ್ನು ಇರಿಸಿ ಮತ್ತು ಅದರಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಬೇಕು. ದೀಪದ ಕೆಳಗೆ ಕಪ್ಪು ಎಳ್ಳು ಅಥವಾ ಅಕ್ಕಿ ಹಿಟ್ಟನ್ನು ಇಡಬೇಕು. ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇರಿಸಬೇಕು, ಏಕೆಂದರೆ ಈ ದಿಕ್ಕನ್ನು ಯಮರಾಜನ ದಿಕ್ಕು ಅಂತ ಹೇಳಲಾಗುತ್ತದೆ. ಬಳಿಕ ದೀಪ ಹಚ್ಚಿ ಯಮರಾಜನನ್ನು ಪ್ರಾರ್ಥಿಸಬೇಕು. ಇದರ ನಂತರ ಮನೆಯೊಳಗೆ ಕೃಷ್ಣ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮೊದಲು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹರಡಬೇಕು. ಅದರ ಮೇಲೆ ಶ್ರೀಕೃಷ್ಣ ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಬೇಕು. ದೀಪ, ಧೂಪ, ಶ್ರೀಗಂಧ, ಹೂವುಗಳು ಮತ್ತು ನೈವೇದ್ಯವನ್ನು ಅರ್ಪಿಸಬೇಕು. ನಮ್ಮ ಜೀವನದಿಂದ ಎಲ್ಲ ಕತ್ತಲೆ ಮತ್ತು ದುಃಖಗಳನ್ನು ಹೋಗಲಾಡಿಸಲು ಶ್ರೀಕೃಷ್ಣನನ್ನು ಪ್ರಾರ್ಥಿಸಬೇಕು. ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದಿಂದ ಆಶೀರ್ವದಿಸುವಂತೆ ಪ್ರಾರ್ಥಿಸಬೇಕು. ಪೂಜೆಯ ನಂತರ ಆರತಿ ಮಾಡಿ ಎಲ್ಲ ಕುಟುಂಬದ ಸದಸ್ಯರು ದೀಪಗಳನ್ನು ತೆಗೆದುಕೊಂಡು ಮನೆಯಾದ್ಯಂತ ಬೆಳಕನ್ನು ಹರಡುವಂತೆ ಮಾಡಬೇಕು. ನರಕ ಚತುರ್ದಶಿಯ ದಿವಸ ಹೇಳಬೇಕಾದಂಥ ಮಂತ್ರಗಳು ಯಾವುವು ಅಂತ ನೋಡೋದಾದರೆ, ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಪಟ್, ಇದು ಮೊದಲನೇದ್ದು. ಎರಡನೇದು ಓಂ ನಮಃ ಭಗವತೆ ವಾಸುದೇವಾಯ. ಎರಡನೇದ್ದು ಯಮಾಯ ಧರ್ಮರಾಜಾಯ ಮೃತ್ಯವೇ ಚಾಂತಾಕಾಯ ಚ ವೈವಸ್ವತಾಯ ಕಾಲಾಯ ಸರ್ವಭೂತಕ್ಷಯಾಯ ಚ ಔದಂಬರಾಯ ದಂದಾಯ ನೀಲಾಯ ಪರಮೇಷ್ಠಿನೇ ವೃಕೋದರಾಯ ಚಿತ್ರಾಯ ಚಿತ್ರಗುಪ್ತಾಯ ವೈ ನಮಃ. ಇದು ಮಂತ್ರಗಳನ್ನು ಪಠಿಸಬೇಕು. ಇವಾಗ ನಾನು ನರಕ ಚತುರ್ದಶಿಯ ಪೂಜೆಯ ವಿಧಾನ, ಮಹತ್ವ ಮತ್ತು ಅಭ್ಯಂಗ ಸ್ನಾನದ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ, ಯಮ ದೀಪಾರಾಧನೆಯ ಬಗ್ಗೆ ಹೇಳಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು.